ನಾನು ಸ್ವಲ್ಪ ಹಿಂಗ್ ಮಾತಾಡ್ತೀನಿ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ನಾನು ಫ್ರೆಂಡ್ಲಿಯಾಗಿ ಮಾತಾಡಕ್ ಇಷ್ಟಪಡ್ತೀನಿ, ಜಾಲಿಯಾಗಿ ಮಾತಾಡ್ಬೇಕು. ನಿದ್ದೆ ಮಾಡ್ಸಕ್ ನನ್ಗೆ ಇಷ್ಟ ಇಲ್ಲ. ಕುತ್ಕೊಂಡು ಕೇಳ್ಬೇಕು, ವಾಕ್ಯ ಕೇಳ್ಬೇಕು. ಸರಿನಾ? ಸರಿ. ದೇವದರ್ಶನ ಗುಡಾರ ಎಷ್ಟು ಜನಕ್ಕೆ ಗೊತ್ತು? ದೇವದರ್ಶನ ಗುಡಾರ ಹಳೆ ಒಡಂಬಡಿಕೆಯಲ್ಲಿ ಓದಿದಿರಾ? ವಿಮೋಚನಾ ಕಾಂಡದಲ್ಲಿ ಹಳೆ ಒಡಂಬಡಿಕೆಯಲ್ಲಿ ದೇವದರ್ಶನ ಗುಡಾರ, ಪರಿಶುದ್ಧ ಸ್ಥಳ, ಮಹಾಪರಿಶುದ್ಧ ಸ್ಥಳ. ಮೋಶೆಗೆ ದೇವ್ರು ಹೇಳ್ತಾರಲ್ಲ, ಒಂದು ಆಲಯ ಕಟ್ಟು, ಒಂದು ದರ್ಶನ ಗುಡಾರ ಕಟ್ಟು, ಓದಿದೀರಾ? ಸರಿನಾ? ಅದ್ರ ಪಿಕ್ಚರ್ ತೋರಿಸ್ಲಾ ನಿಮ್ಗೆ ಹೇಗಿದೆ ಅಂತ ತೋರಿಸ್ಕೊಡ್ಲಾ? ಸ್ವಲ್ಪ ಪಿಕ್ಚರ್ ತೋರಿಸ್ಕೊಡ್ಲಾ ಹೇಗಿರ್ತದೆ ಅಂತ ಒಂದ್ಸಲ ನೋಡ್ಕೊಳ್ಳಿ. ನಿಮ್ದ್ರಲ್ಲಿ ಪ್ರೊಜೆಕ್ಟ್ ಇದ್ರೆ ಪ್ರೊಜೆಕ್ಟ್ ಹಾಕಿ ತೋರಿಸ್ತಾ ಇದ್ದೆ. ಇರ್ಲಿ, ದೇವ್ರು ನಿಮ್ಗೆ ಮುಂದಿನ ದಿನಗಳೆಲ್ಲ ಕೊಡ್ಲಿ. ಇದರಲ್ಲಿ ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ ಗೊತ್ತಿಲ್ಲ. ಸರಿ, ಇಲ್ಲಿ ಕಾಣಿಸ್ತಿದ್ಯಾ ಎಲ್ಲಾರ್ಗುವೆ? ಕಾಣಿಸ್ತಿದ್ಯಾ? ಕಾಣಿಸ್ತಾ ಇದೆಯಾ ಎಲ್ಲಾರ್ಗು? ಇದೇನೆ ದೇವದರ್ಶನ ಗೂಡಾರ, ಸರಿನಾ? ಇದರಲ್ಲಿ ಮೂರು ಭಾಗಗಳಿದೆ. ಇದನ್ನ ಅಂಗಳ ಅಂತ ಕರೀತಾರೆ. ಏನೋ ಮಂಗಳ ಅಲ್ಲ, ಅಂಗಳ, ಸರಿನಾ? ಅಂಗಳ. ಇದನ್ನ ಗೂಡಾರ ಅಂತ ಕರೀತಾರೆ, ಸರಿನಾ? ಆ ಗೂಡಾರ ಹೇಗಿರ್ತದೆ ಅಂತ ಹೇಳಿದ್ರೆ ಈಗಿರ್ತದೆ. ಅದ್ರ ಒಳಗಡೆ ಭಾಗ ಕಾಣಿಸ್ತಾ ಇದೆ ಎಲ್ಲಾರ್ಗು? ಎರಡು ಭಾಗ, ಇಲ್ಲೊಂದ್ ಸ್ಕ್ರೀನು, ಇಲ್ಲೊಂದ್ ಸ್ಕ್ರೀನು. ಕಾಣಿಸ್ತಿದ್ಯಮ್ಮ? ಇಲ್ಲೊಂದ್ ಸ್ಕ್ರೀನು, ಇಲ್ಲೊಂದ್ ಸ್ಕ್ರೀನ್. ಇದು ಸೈಡ್ ಅಲ್ಲಿ ತೋರಿಸ್ತಾವ್ರೆ. ಇಲ್ಲಿ ಇದು ಫುಲ್ಲು, ಇದು ಮಂಜೂಷ ಪೆಟ್ಟಿಗೆ, ಅರ್ಥ ಆಗ್ತಿದ್ಯಾ? ಇದು ಧೂಪವೇದಿ, ಸರಿನಾ? ಇದು ಮಿನೋರ ದೀಪಸ್ತಂಭ, ಇದು ರೊಟ್ಟಿ ಇರುವಂತ ಮೇಜು, ಈ ರೀತಿ ಇರ್ತದೆ. ಇದು ಒಳಗಡೆ ಆ ಮಹಾಯಾಜಕ ನಿಂತ್ಕೊಂಡು ನೋಡ್ತಾವಲ್ಲ ಆ ಜಾಗ ಇದು, ಸರಿನಾ? ಅರ್ಥ ಆಯ್ತಾ ಈಗ? ಸರಿ, ಈಗ ಬನ್ನಿ, ನಾವು ಪ್ರಾರ್ಥನೆ ಮಾಡುವಂತ ವಿಧ ತೋರಿಸ್ತೀನಿ. ಫಸ್ಟ್ ಪ್ರಾರ್ಥನೆ ಮಾಡುವಂತ ವಿಧ. ಇಲ್ಲಿ ನಿಂತ್ಕೊಂಡ್ ಮಾಡೋದು ಯಾರು ಗೊತ್ತಾ? ಇಲ್ಲಿ ಅಂಗಳದಲ್ಲಿ ನಿಂತ್ಕೊಂಡ್ ಪ್ರಾರ್ಥನೆ ಮಾಡೋದು ಯಾರು ಗೊತ್ತಾ? ಈ ಅಂಗಳ ಅಂತ ಕರೀತಾರೆ, ಸರಿನಾ? ಇದು ಒಳಗಡೆ ಎರಡು ಭಾಗ ಇದೆ. ಇದು ಒಂದು ಬಾಗ್ಲಿದೆ, ಇಲ್ಲೊಂದು ಬಾಗ್ಲಿದೆ, ಇದ್ರೊಳಗಡೆ ಇನ್ನೊಂದು ಸ್ಕ್ರೀನ್ ಹಾಕಿದ್ದಾರೆ, ತೋರ್ಸದ್ನಲ್ಲ, ಅರ್ಥ ಆಯ್ತಿದ್ಯಾ? ಈ ಜಾಗದಲ್ಲಿ ನಿಂತ್ಕೊಳ್ಳೋದು ಯಾರು ಅಂದ್ರೆ ಅನ್ಯರು. ಯಾರು? ಯೇಸು ಸ್ವಾಮಿನ ಅರಿದೇ ಇರೋರು. ಯೇಸು ಸ್ವಾಮಿ ಅರ್ಥವ್ರು ಇದ್ರೊಳಗ್ ಬರ್ತಾರೆ, ಸರಿನಾ? ಯೇಸು ಸ್ವಾಮಿನ ಅರ್ಥವ್ರು ಈ ಜಾಗದಲ್ಲಿ ಬರ್ತಾರೆ, ಒಳಗಡೆ ಬರ್ತಾರೆ, ಕಾಂಪೌಂಡ್ ಒಳಗ್ ಬಂದ್ಬಿಡ್ತಾರೆ. ಈಗ ಇಲ್ಲೇ ತಗೊಳ್ಳಿ, ನಿಮ್ದು ಕಾಂಪೌಂಡ್ ಐತೆ ಇಲ್ಲಿ, ಸರಿನಾ? ಅಲ್ಲಿ ಅನ್ಯರಿದ್ದಾರೆ ಒಳಗಡೆ ರೋಡಲ್ಲಿ. ಒಳಗಡೆ ಬರೋದು ಈಗ ಇದು ಅಲ್ಲಿ ಇಲ್ಲಿಗೆ ಬಂದ್ಬಿಡವ, ಇದು ಇದ್ದ ಬೇಡ, ನಿಮ್ ಚರ್ಚೆ ಸೂಪರ್ ಆಗೈತೆ ಹೇಳಕ್ಕೆ. ಹೊರಗಡೆ ನಿಂತ್ಕೊಂಡಿದ್ದಾರೆ ಅನ್ಯರು. ಈಗ ಯೇಸು ಸ್ವಾಮಿ ನಂಬಿ ಇಲ್ಲಿಗೆ ಬರ್ತಾರೆ. ಯಾರು? ನಿಮ್ ಕಾರು ಸ್ಕೂಟರ್ ನಿಂತಿದ್ಯಲ್ಲ ಆ ಜಾಗಕ್ಕೆ ಬರ್ತೀರಾ, ಸರಿನಾ? ವಾಕ್ಯ ಗೊತ್ತಾದ್ಮೇಲೆ ಅಲ್ಲಿಗೆ ಬರೋದು, ವಾಕ್ಯದ ಪ್ರಕಾರ ನಡಿಬೇಕಾದ್ರೆ ಒಳಗ್ ಬರೋದು.
ಅರ್ಥ ಆಗ್ತಿದ್ಯಾ? ವಾಕ್ಯದ ಪ್ರಕಾರ ನಡಿಬೇಕಾದ್ರೆ ಒಳಗೆ ಬರೋದು. ಅರ್ಥ ಆಯ್ತಾ? ಈಗ ನಾವಿವತ್ತು ವಾಕ್ಯನ ಹೊರಗಡೆ ನಿಂತ್ಕೊಂಡು ಓದಿದ್ರೆ ಒಳಗೆ ಬಂದ್ಬಿಟ್ಟಿದೀವಿ, ಯೇಸು ಸ್ವಾಮಿ ಹತ್ರ ಬಂದ್ಬಿಟ್ಟಿದೀವಿ ಸತ್ಯ ತಿಳ್ಕೊಂಡು. ಆದ್ರೆ ನಿಂತ್ಕೊಂಡು ಇನ್ನೂ ಹೊರಗಡೆ ನಿಂತ್ಕೊಂಡೆ ಬೈಬಲ್ ಓದ್ತಾ ಇದೀವಿ, ಹೊರಗಡೆ ನಿಂತ್ಕೊಂಡೆ ಪ್ರೇಯರ್ ಮಾಡ್ತಾ ಇದೀವಿ. ಅರ್ಥ ಆಗ್ತಿದ್ಯಾ? ಹಳೆ ಒಡಂಬಡಿಕೆಯಲ್ಲಿ ಇಲ್ಲಿ ಒಂದು ಸ್ಕ್ರೀನ್ ಬರ್ತದೆ, ಅಲ್ಲೊಂದು ಸ್ಕ್ರೀನ್ ಐತೆ ಮೈನ್ ಡೋರ್ಗೆ, ಇಲ್ಲೊಂದು ಸ್ಕ್ರೀನ್ ಐತೆ. ಈಗ ಯೇಸು ಸ್ವಾಮಿ ಸತ್ ಮೇಲೆ ಈ ಸ್ಕ್ರೀನ್ ಇಲ್ಲ. ಈಗ ಡೈರೆಕ್ಟು ಒಂದೇ ಜಾಗ, ಆ ಜಾಗ ಬಿಟ್ರೆ ಈ ಜಾಗ, ಸರಿನಾ? ಈಗ ನಾವು ಪ್ರಾರ್ಥನೆ ಹೊರಗಡೆ ನಿಂತ್ಕೊಂಡ್ ಮಾಡ್ತಿದೀವಾ, ಒಳಗಡೆ ನಿಂತ್ಕೊಂಡ್ ಮಾಡ್ತಾ ಇದೀವಾ? ಕರೆಕ್ಟ್ ಆಗಿ ಹೇಳಿ, ಹೊರಗಡೆ ನಿಂತ್ಕೊಂಡ್ ಮಾಡ್ತಿದೀವಾ, ಒಳಗ್ ನಿಂತ್ಕೊಂಡ್ ಮಾಡ್ತಿದೀವಾ? ವಾಕ್ಯನ ಹೊರಗಡೆ ಕುತ್ಕೊಂಡು ಓದ್ತಿದೀವಾ, ಒಳಗಡೆ ಬಂದು ಓದ್ತಿದೀವಾ? ಬಿಲ್ಡಿಂಗ್ ಅಲ್ಲ ಇದು, ನಾನು ಹೇಳ್ತಿರೋದು ದೇವ ಪ್ರಸನ್ನತೆ ಒಳಗಡೆ ಬಂದು ಓದ್ತಿದೀವಾ, ಇಲ್ಲ ಏನೋ ತಾನೋ ಓದ್ತಿದೀವಾ? ಅರ್ಥ ಆಗ್ತಿದ್ಯಾ? ದೇವ ಪ್ರಸನ್ನತೆ ಒಳಗಡೆ ಬಂದಾಗ ನಮ್ಗೆ ವಾಕ್ಯದಿರುವಂತ ರಹಸ್ಯ ಗೊತ್ತಾಗೋದು. ದೇವ ಪ್ರಸನ್ನತೆ ಒಳಗೆ ಒಂದು ಪ್ರಾರ್ಥನೆ ಮಾಡ್ಬೇಕಾದ್ರೆ ಮೈ ಮರ್ತು ದೇವ್ರ ಜೊತೆ ಮಾತಾಡುವಂಥದ್ದು. ನಾವ್ ಹೆಂಗ್ ಮಾಡ್ತಿದೀವಿ ಗೊತ್ತಾ? ಇವತ್ತು ಪ್ರಾರ್ಥನೆ ಹೊರಗಡೆ ನಿಂತ್ಕೊತಿದೀವಿ. ಹೊರಗಡೆ ನಿಂತ್ಕೊಬಿಟ್ಟು ದೇವ್ರೇ ನೀನ್ ಒಳ್ಳೆಯವನು, ದೇವ್ರೇ ನೀನ್ ಹಂಗೆ, ದೇವ್ರೇ ನಿಂಗೆ ಹೇಳ್ಬಿಟ್ಟು, ದೇವ್ರೇ ನನ್ಗೆ ಅದು ಸ್ವಾಮಿ, ನನ್ಗೆ ಇದು ಸ್ವಾಮಿ, ನನ್ಗೆ ಹಂಗೆ ಸ್ವಾಮಿ, ನನ್ಗೆ ಹಿಂಗೆ ಸ್ವಾಮಿ, ನನ್ಗೆ ಆ ಥರ ಸ್ವಾಮಿ, ನನ್ಗೆ ಈ ಥರ ಸ್ವಾಮಿ, ಹಂಗೆ ಹೇಳ್ಬಿಟ್ಟು ಓಡೋಗ್ಬಿಡೋದು. ಹಂಗೆ ಒಳಗಡೆ ಬರ್ತಾ ಇಲ್ಲ ಇವತ್ತು. ಅರ್ಥ ಆಗ್ತಿದ್ಯಾ? ಯಾಕೆ ಅವತ್ತು ಸಮಸ್ಯೆ ಅಂತ ಗೊತ್ತಾಗ್ತಿದ್ಯಾ? ಶಿಷ್ಯರಿಗೆ ಉತ್ತರ ಸಿಗ್ತಾ? ನಾನು ದೇವ್ರನ್ನ ಪ್ರಾರ್ಥನೆ ಮಾಡೋಕ್ಕಿಂತ ಮುಂಚೆನೆ ಹೇಳ್ಬೇಕು, ದೇವ್ರೇ ನಮ್ಗೆ ಇಷ್ಟ ಆಗೋದನ್ನ ಮಾಡ್ತೀವಾ ಇಲ್ವಾ? ಏನ್ ಮಾಡ್ತೀವಿ? ನಮ್ಗೆ ಏನ್ ಇಷ್ಟ? ನೆನ್ನೆ ಒಬ್ರು ಪಾಸ್ಟ್ರಿಗೆ ಹೆಂಗೆ ಫೋನಲ್ಲಿ ಮಾತಾಡ್ಬೇಕಾದ್ರೆ ನಿಮ್ಗೆ ಏನ್ ಇಷ್ಟ ಅಂತ ಕೇಳಿದೆ. ನಿಮ್ಗೆ ಇಷ್ಟ ಆಗೋದ್ ಮಾಡ್ತೀರಾ ಪಾಸ್ಟ್ರೆ ಅಂತ ಕೇಳಿದಕ್ಕೆ ಮಾಡ್ತೀನಿ ಅದು. ಏನ್ ಇಷ್ಟ ಅಂತ ಕೇಳಿದ್ರೆ ಯೋಚನೆ ಮಾಡ್ತಾರೆ ಅವ್ರಿಗೆ ಏನ್ ಇಷ್ಟ ಅನ್ನೋದನ್ನ ಅವ್ರಿಗೆ ಗೊತ್ತಿಲ್ಲ. ಏನ್ ಇಷ್ಟ ನಿಮ್ಗೆ? ಏನ್ ಇಷ್ಟ ನಮ್ಮ ಹೇಳ್ಕಂದ, ಏನ್ ಇಷ್ಟ? ಅವಳಿಗೂ ಗೊತ್ತಿಲ್ಲ. ಏನ್ ಇಷ್ಟನೋ ರಾಜ ನಿನ್ಗೆ? ನೀನೇ ಕಣ, ನೀನು ನಿನ್ನ ಕಣ, ನಿನ್ ಹೆಸರೇ ಮರ್ತ್ಬಿಟ್ಟಿದ್ದೀನಿ ನಾನು. ಹಾ ಹೇಳ ಪ್ರಜ್ವಲ. ಏನ್ ಇಷ್ಟನಾ? ಗೊತ್ತಿಲ್ಲ. ನೋಡಿದ್ರ ಇವತ್ತು ನಮ್ಗೇನ್ ಇಷ್ಟ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಗೇನ್ ಇಷ್ಟ ಅಂದ್ರೆ ಇವತ್ತು ನಮ್ಗೆ ಮೊಬೈಲೇ ಇಷ್ಟ ಎಲ್ಲರಿಗೂ ತುಂಬಾ. ಅದಕ್ಕೆ ಯಾವಾಗ್ಲೂ ಮೊಬೈಲ್ ಇಟ್ಕೊಂಡಿರ್ತೀವಿ. ಹೆಂಡ್ತಿನ್ ಬಿಟ್ರು ಬಿಡ್ತೀನಿ, ಮೊಬೈಲ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ. ಗಂಡ ಹೆಂಡ್ತಿನ್ ಬೇಕಾದ್ರೆ ಬಿಟ್ಬಿಡ್ತಾನೆ, ಹೆಂಡ್ತಿ ಗಂಡನ್ ಬೇಕಾದ್ರೆ ಟಾಯ್ಲೆಟ್ಗೆ ಹೋದ್ರು ಎತ್ಕೊಳ್ತಾರೆ ಮೊಬೈಲ್ನ ಕೆಲವೊಬ್ರು, ನಾನು ನೋಡಿದೀನಿ.
ನಮ್ಗೆ ಏನ್ ಇಷ್ಟ ಅದನ್ನೇ ತಾನೇ ಜೊತೆಲಿ ಇಟ್ಕೊಳ್ಳೋದು ನಾವ್ ಯಾವಾಗ್ಲೂ, ಕರೆಕ್ಟಾ? ಹಂಗಂದ್ರೆ ಇವತ್ತು ಎಲ್ಲರಿಗೂ ಇಷ್ಟ ಆಗಿರೋದು ಮೊಬೈಲೇ. ಅವ್ರಿಗೆ ಗೊತ್ತು, ಅವ್ರು ಒಪ್ಕೋತಾರೋ ಇಲ್ವೋ ಅದೇ ಸತ್ಯ. ಆದ್ರೆ ಏಸಪ್ಪ ಇಷ್ಟ ಆಗಿದ್ರೆ ನಾವ್ ಯಾವಾಗ್ಲೂ ಪ್ರಾರ್ಥನೆನ ಇಷ್ಟಪಟ್ಟು ಮಾಡ್ತೀವಿ, ಕಷ್ಟಪಟ್ಟು ಮಾಡಕ್ ಹೋಗಲ್ಲ. ತಿಳ್ಕೊಳ್ಳಿ ಫಸ್ಟು. ನಮ್ಗೆ ಏನ್ ಇಷ್ಟ ಅದನ್ನ ನಾವ್ ಇಷ್ಟಪಟ್ಟು ಮಾಡ್ತೀವಲ್ವಾ? ಪ್ರಾರ್ಥನೆ ನಮ್ಗೆ ಇಷ್ಟ ಆಗಿದ್ರೆ ನಾವ್ ಇಷ್ಟಪಟ್ಟು ಮಾಡ್ತೀವಿ ಪ್ರಾರ್ಥನೆ. ಇನ್ನೂ ಮಾತಾಡ್ಬೇಕು, ಇನ್ನೂ ಮಾತಾಡ್ಬೇಕು, ಇನ್ನೂ. ನಮ್ಗೆ ಅದು ಏನಾಗ್ಬಿಟ್ಟೈತೆ ಅಂದ್ರೆ ಚರ್ಚಲ್ಲಿ ಪಾಸ್ಟರ್ಸ್ಗಳು ಪ್ರೇಯರ್ ಮಾಡಿ ಸಿಸ್ಟ್ರೆ, ಪ್ರೇಯರ್ ಮಾಡಿ ಬ್ರದರ್ ಹಂಗೆ ಹೇಳಿ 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 ಏನಾಗ್ಬಿಟ್ಟೈತೆ, ಅದ್ ಏನೋ ಒಂಥರ ಸ್ನಾನ ಮಾಡೋ ತರ, ಊಟ ಮಾಡೋ ತರ, ಟಾಯ್ಲೆಟ್ಗೆ ಹೋಗೋ ತರ, ಕೆಲ್ಸಕ್ಕೆ ಹೋಗೋ ತರ, ಅದೊಂಥರ ಕೆಲ್ಸ ಅನ್ಕೊಂಡ್ಬಿಟ್ಟಿದೀವಿ ನಾವು. ಅದು ಜೀವನಾಡಿ, ಅದು ಏನೋ ಜೀವನಾಡಿ ಅದು. ಇಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ನನ್ನ ಹತ್ರ ಇರ್ಬೇಕು. ವಾಕ್ಯ ಅನ್ನೋದು ಜೀವನಾಡಿ ತರ ಇರ್ಬೇಕು ನಮ್ಗೆ. ಅದಿಲ್ಲ ಅಂದ್ರೆ ನಾವು ಸತ್ತೋಗ್ಬಿಡ್ತೀವಿ ಅನ್ನೋ ಹತ್ರ ಇರ್ಬೇಕು. ಅವಾಗ್ಲೇನೆ ಏಸಪ್ಪನ ಹತ್ರ ನಾವು ಅಂಟ್ಕೊಂಡಿರಕ್ ಸಾಧ್ಯ. ಇಲ್ಲ ಅಂದ್ರೆ ಆಗಾಗ ಅಂಟ್ಕೊಂಡಿರ್ತೀವಿ. ಇತ್ತಾಗೆ 6 ಕೊಟ್ರೆ 10 ಕಡೆ, 3 ಕೊಟ್ರೆ ಇತ್ತಾಗೂ ನೋಡೋದು, ಇತ್ತಾಗೂ ನೋಡೋದು. ಅಲ್ಲಿ ಕಾಂಪೌಂಡ್ ಅಲ್ಲಿ ನಿಂತ್ಕೊಂಡ್ರೆ ಏನೆಲ್ಲ ಕಾಣಿಸ್ತದೆ ಗೊತ್ತಾ? ಹೋಗೋ ಬರೋ ಗಾಡಿ ಎಲ್ಲಾರು ಕಾಣಿಸ್ತಾರೆ. ಚರ್ಚ್ ಒಳಗ್ ಬಂದ್ ಬಾಗ್ಲ ಹಾಕೊಂಡ್ಬಿಟ್ರೆ ಯಾರು ಕಾಣಿಸ್ತಾರ? ದೇವ್ರ ಮಾತ್ರ ಕಾಣಿಸ್ತಾರೆ. ಅದ್ ನಾವ್ ಇವತ್ತು ಹೊರಗಡೆ ನಿಂತ್ಕೊಂಡು ಪ್ರೇಯರ್ ಮಾಡಿದ್ರೆ ಮೊಬೈಲ್ ರಿಂಗ್ ಆಗೋದು ಕೇಳಿಸುತ್ತೆ, ಏನು ಅರ್ಥ ಮಾಡ್ಕೊಳಕ್ ಆಗಲ್ಲ. ಒಳಗ್ ಹೋಗ್ಬೇಕು ಅಂದ್ರೆ ನಾನ್ ದೇವ ಪ್ರಸನ್ನತೆ ಒಡೆ ಬರ್ಬೇಕು, ಎಲ್ಲ ತೆಗೆದು ಸೈಡ್ ಎಸಿಬೇಕು. ನನ್ಗಿದು ಆಮೇಲೆ ನೋಡ್ಕೊಳವ ಮೆಸೇಜ್ ತಾನೆ, ಏನಾದ್ರಲ್ಲಿ ಏನು ನಿನ್ನ ಬಿಲ್ ನಿನಗೆ ಅಮೇರಿಕ ಅಧ್ಯಕ್ಷ ಮಾಡ್ಬಿಟ್ಟಿದೀನಿ ಅಂತ ಯಾರು ಮೆಸೇಜ್ ಕಳಿಸ್ತಾರ? ಅಷ್ಟೊಂದು ಅರ್ಜೆಂಟು ತೆಗೆದ್ಬಿಟ್ಟು ನೀ ಇಂಡಿಯಾಗೆ ಪ್ರೈಮ್ ಮಿನಿಸ್ಟರ್ ನೀನ್ ನೆಕ್ಸ್ಟ್ ಕಣವ ಹಂಗ್ ಯಾರ ಹಂಗ್ ಕಳ್ಸಿದ್ರೆ ಅರ್ಜೆಂಟ್ ಓಪನ್ ಮಾಡ್ಬೇಕು, ಬೇರೆ ಯಾರ್ಗಾರ ಹೊಂಟೋಗ್ಬಿಟ್ರೆ ಕಷ್ಟ, ಹಂಗ ಯೋಚನೆ ಮಾಡ್ಬೋದು. ಕೊಣ್ಮಿಣಿ ಯಾರೋ ಗುಡ್ ಮಾರ್ನಿಂಗು, ಗುಡುವೆ ಗುಡ್ ನೈಟು, ಯಾವ ಕೊಂಡ್ಮಿಣಿ ಮೆಸೇಜ್ ಕಳ್ಸಿರ್ತಾರೆ, ಅದನ್ನ ನೋಡಕ್ಕೆ ಅಷ್ಟೊಂದು ಕುತೂಹಲ. ಅರ್ಥ ಆಗ್ತಿದ್ಯಾ? ಈಗ ಅರ್ಥ ಆಯ್ತಾ? ಅರ್ಥ ಆಯ್ತಾ ಹೊರಟೋಯ್ತಾ? ದೇವ್ರು ಮಾತಾಡ್ತಾರ ಎಲ್ಲರ ಹತ್ರನುವೆ, ಬಿಟ್ಬಿಡಿ ಇದ್ಮೇಲೆ ಇದ್ನಲ್ಲ, ಸರಿನಾ? ಒಂದ್ ತಿಳ್ಕೊಳ್ಳಿ. ಇನ್ನೊಂದ್ ಪ್ರಶ್ನೆ, ಎಷ್ಟ್ ಜನ ಮೊಣಕಾಲ್ ಹಾಕಿ ಪ್ರೇಯರ್ ಮಾಡ್ತೀರಾ? ಎಷ್ಟೊತ್ತಾಗ್ತೀವಿ? 5 ನಿಮಿಷ, 6ನೇ ನಿಮಿಷ ಅಯ್ಯೋ ಸುಸ್ತು. ಆರಂಭ ದಿನಗಳು ಹೇಳ್ತೀನಿ, ದೇವ್ರ ಹತ್ರ ಬಂದು ಹೊಸದ್ರಲ್ಲಿ ಪಾಸ್ಟರ್ ಹೇಳಿರ್ತಾರೆ, ಮೊಣಕಾಲ್ ಹಾಕಿ ಸಿಸ್ಟರ್, ಪ್ರೇಯರ್ ಮಾಡಿ ಸಿಸ್ಟರ್, ಕಾಲಲ್ಲಿ ಗೆರೆ ಹಾಕ್ಬಿಟ್ಟು, ಸಿಸ್ಟ್ರೇ ಈ ಗೆರೆನ ದಾಟಿ ಬರಬಾರ್ದು ಸಿಸ್ಟರ್, ನೀವು ಇದ್ರೊಳಗೆ ನಿಂತು ಪ್ರೇಯರ್ ಮಾಡ್ಬೇಕಂದ್ರೆ, ಹ್ಞೂ ಪಾಸ್ಟರ್, ಹ್ಞೂ ಬ್ರದರ್, ಹ್ಞೂ ಬ್ರದರ್ಸ್ಗಳಿಗೆ ಹ್ಞೂ ಪಾಸ್ಟರ್ ಆಯ್ತು. 3 ವರ್ಷ ಆಯ್ತು. ಎಷ್ಟು ವರ್ಷ ಆಯ್ತು? 5 ವರ್ಷ ಆಯ್ತು. ಎಷ್ಟು ವರ್ಷ ಆಯ್ತು? ಯೇಸು ಸ್ವಾಮಿ ಹತ್ರ ಬಂದು 5 ವರ್ಷ ಆಯ್ತು, 3 ವರ್ಷ ಆಯ್ತು, 1 ವರ್ಷ ಆಯ್ತು. ಅದೇ ಪಾಸ್ಟರ್ ಹೇಳ್ತಾರೆ, ಸಿಸ್ಟ್ರೇ ಹಿಂಗ್ ಗೆರೆ ಹಾಕ್ಬಿಟ್ಟು, ಬ್ರದರ್ ಹಿಂಗ್ ಗೆರೆ ಹಾಕ್ಬಿಟ್ಟು ಇದನ್ನೆಲ್ಲ ದಾಟ್ಬೇಡಿ. ಅವಾಗ್ಲೇ ಆ ಸಿಸ್ಟ್ರು ಫೋನ್ ಮಾಡ್ಬಿಟ್ಟು, ಪಾಸ್ಟ್ರಿಗೆ ನೋಡಿ ಎಷ್ಟು ದಿಮಾಕು, ಕಾಲಲ್ಲಿ ಗೆರೆ ಹಾಕ್ತಾರೆ. ಏನು ಕಾಲಲ್ಲಿ ಅದು ಹೇಳ್ಬೇಕಲ್ವಾ, ಗೆರೆ ಹಿಂಗ್ ಬಗ್ಬಿಟ್ ತಗ್ಗಿಸ್ಕೊಂಡ್ ಗೆರೆ ಹಾಕಿದ್ರೆ ಆಗಲ್ವಾ? ಅದು ಇದೇ ಪಾಸ್ಟ್ರು ಬಂದಷ್ಟ್ರಲ್ಲಿ ಎಲ್ಲ ಹೆಂಗ್ ಹಾಕಿದ್ರು ಗೆರೆ? ಈಗೇನು, ಈಗ ನಾವು ಬೆಳೆದ್ಬಿಟ್ಟಿದೀವಂತೆ. ಏನೋ ಬೆಳೆದ್ಬಿಟ್ಟಿದೀವಂತೆ. ಒಂದ್ ತಿಳ್ಕೊಳ್ಳಿ, ಬೆಳೆದವರು ದೇವ್ರಿಗೆ ಬೇಕಾಗಿಲ್ಲ. ಬೈಬಲಲ್ಲಿ ಬರ್ದೈತೆ, ಮತ್ತೆ 18ನೇ ಅಧ್ಯಾಯ ತೆಗೆದೋದ್ ನೋಡಿ, ನೀವು ತಿರುಗಿ ಮಕ್ಕಳಂತೆ ಆಗದೆ ಹೋದ್ರೆ ಪರಲೋಕದೊಳಗೆ.
ಕೆಲವು ಜನ ಬೋರ್ ಆಗ್ಬಿಟ್ಟಿರ್ತದೆ ಕೇಳಿ ಕೇಳಿ.
ಇವತ್ತು ಚೂರು ಒಂದ್ ಹಾಡು ಹೇಳಕ್ ಬಂದ್ಬಿಟ್ರೆ ಸಾಕು, ಟಾಪ್ ಹತ್ಬಿಟ್ಟಿರ್ತದೆ ಎಲ್ಲ. ಒಂದೇ ಒಂದ್ ವಾರ ಮೆಸೇಜ್ ಕೊಡ, ಒಂದೇ ಒಂದ್ ವಾರ ಪ್ರೇಯರ್ ಮಾಡಿ ಅಂತ ಮೈಕ್ ಕೊಟ್ಬಿಟ್ಟಿರ್ತಾರೆ. ಅಯ್ಯೋ ನೆಕ್ಸ್ಟು ಸೇವಕ ನೆಕ್ಸ್ಟ್ ನಾನು ನಮ್ಮ ಮೆಂಟಾಲಿಟಿ ಹೊಂಟೋಗ್ಬಿಟ್ಟಿರ್ತಾರೆ. ನಿಮ್ ತಾವ್ಯಾಗ ನಾನು ನೆಕ್ಸ್ಟ್ ಕರೀದೇವರು ತಲೆ ಕೆಡ್ಸ್ಕೊಳಕ್ಕಿಲ್ಲ. ಅದೇ ಸತ್ಯ. ಹೆಸರು ಹೇಳ್ತೀನಿ, ಅವೆಲ್ಲ ಇದಾರೆ ಈ ತರ ಜೀವಗಳಿಲ್ಲಿ, ಬಿಟ್ಬಿಡ್ಬೇಕು, ಡಿಲೀಟ್ ಮಾಡ್ಬೇಕು ಅದೆಲ್ಲ. ಯೇಸು ಸ್ವಾಮಿಗೆ ನಾನು ಸೇವಕ ಸೇವಕಿ ಆಗಿಂತ ಮುಂಚೆ ಶಿಷ್ಯನಾಗಕ್ಕೆ ಇಷ್ಟ, ಶಿಷ್ಯರಾಗ್ಬೇಕು. ನಾನು ಫೇಸ್ಬುಕ್ ಅಲ್ಲಿ, ನಾನು ಯೂಟ್ಯೂಬ್ ಅಲ್ಲಿ ಎಲ್ಲಾದ್ರಲ್ಲೂ ಹಾಕೊಂಡಿರೋದು ನಾನು ಶಿಷ್ಯ ಅಂತ, ಸೇವಕ ಅಂತ ಎಲ್ಲೂ ಹಾಕೊಂಡಿಲ್ಲ. ಯಾಕಂದ್ರೆ ನನ್ನನ್ನ ಸೇವಕ ಅಂತ ಕರಿಬೇಕಿರೋದು ಯಜಮಾನ, ನಾನೆಲ್ಲ ಹೇಳ್ಕೊಂಡು ಓಡೋದು ಸೇವಕ ಸೇವಕ ಅಂತ. ಯಜಮಾನ ಕರಿಬೇಕು ನನ್ನನ್ನ ಸೇವಕ, ಬಲ ನಂಬಿಕೆಸ್ತನಾದ ಒಳ್ಳೆ ಆಳು ಇವನು. ದೇವ್ರು ಯೇಸು ಸ್ವಾಮಿ ಹೇಳ್ಬೇಕು ನಮ್ಗೆ, ನಾವ್ ಹೇಳ್ಕೊಂಡ್ ಬೋರ್ಡ್ ಹಾಕೊಂಡು ಓಡಾಡೋದಲ್ಲ. ಅರ್ಥ ಆಗ್ತಿದೆಯಲ್ಲ? ನಾವು ಫಸ್ಟು ಶಿಷ್ಯರಾಗ್ಬೇಕು. ಸಭೆ ಒಳಗಡೆ ಬರೋದು ಶಿಷ್ಯರಾಗಕ್ಕೆ. ಶಿಸ್ತಿರೋನು ಶಿಷ್ಯ. ಶಿಸ್ತು ಅಂದ್ರೇನು? 10:30ಗೆ ಆರಾಧನೆ, 10:30 ಒಳಗಡೆ ಇರ್ಬೇಕು ಕರೆಕ್ಟ್ ಆಗಿ. 10:15, 10:20 ಒಳಗಡೆ ಇರ್ಬೇಕು. ಇದು ಶಿಸ್ತು. ಆರಾಧನೆ ಆಡಿ ಮುಗ್ಸಿ ಕಾಣಿಕೆ ತೆಗಿಯೋ ಟೈಮಲ್ಲಿ ಬರೋದು ಒಳಗಡೆ ವಾಕ್ಯ ಕೇಳಕ್ಕೆ, CM ಮಕ್ಳ ತರ. ಹಂಗಲ್ಲ? ಶಿಸ್ತಾಯ್ತಾ? ಏನ್ ಮಾಡಕ್ಕಾಗಲ್ಲ, ಸತ್ಯ ಹಾಗೇನೆ ಕಹಿಯಾಗಿರ್ತದೆ.